ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತಿನ ದಿನ ನವರಾತ್ರಿಯ ನಾಲ್ಕನೇ ದಿನ ಆರಾಧಿಸೋ ಮಾತೆ ಪಾರ್ವತಿ ದೇವಿಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯ ಬಗ್ಗೆ ತಿಳ್ಕೊಳ್ಳೋಣ. ಆದಿಶಕ್ತಿಯ ಈ ಅವತಾರವನ್ನು ನಗುತ್ತಿರುವ ದೇವತೆ ಅಂತ ಕೂಡ ಕರೆಯಲಾಗುತ್ತೆ. ಅವರ ಹೆಸರು ಮೂರು ವಿಭಿನ್ನ ಪದಗಳಿಂದ ಮಾಡಲ್ಪಟ್ಟಿದೆ. ಮೊದಲ ಪದವು ಕು ಅಂದರೆ ಚಿಕ್ಕದು ಎಂದರ್ಥ, ಎರಡನೇ ಪದ ಉಷ್ಮ ಎಂದರೆ ಉಷ್ಣತೆ ಅಥವಾ ಶಕ್ತಿ ಎಂದರ್ಥ, ಮತ್ತೆ ಮೂರನೇ ಪದವು ಅಂಡ ಅಂದರೆ ಮೊಟ್ಟೆ ಎಂದರ್ಥ. ಈ ರೂಪವು ದೇವಿಯ ಸಂತೋಷದ ಅಭಿವ್ಯಕ್ತಿಯಾಗಿದೆ. ಬ್ರಹ್ಮಾಂಡವು ಅಸ್ತಿತ್ವದಲ್ಲಿಲ್ಲ ಅಂದರೆ ಬ್ರಹ್ಮಾಂಡ ಸೃಷ್ಟಿಯಾಗೋಕ್ಕೂ ಮುಂಚೆ ಎಲ್ಲೆಡೆಯೂ ಕತ್ತಲಿರುತ್ತೆ. ಮಾತೆ ಕೂಷ್ಮಾಂಡ ತನ್ನ ನಗುವಿನೊಂದಿಗೆ ಈ ಚಿಕ್ಕ ವಿಶ್ವ ಎಂಬ ಮೊಟ್ಟೆಯನ್ನು ಉತ್ಪಾದನೆ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಆಗ ಬ್ರಹ್ಮಾಂಡವು ಬೆಳಕಿನಿಂದ ತುಂಬಿ ಹೋಗುತ್ತಂತೆ. ಅವರು ವಿಶ್ವದಲ್ಲಿರುವ ಎಲ್ಲ ಶಕ್ತಿಯ ಮೂಲ ಅಂತ ನಂಬಲಾಗಿದೆ. ಇದಲ್ಲದೆ ಅವರು ಸೂರ್ಯನ ಮಧ್ಯಭಾಗದಲ್ಲಿ ವಾಸಿಸ್ತಾರೆ ಮತ್ತು ಎಲ್ಲ ಜೀವಿಗಳಿಗೆ ಶಕ್ತಿಯನ್ನು ಕೂಡ ನೀಡ್ತಾರೆ ಅಂತ ನಂಬಲಾಗಿದೆ. ಅವರು ಸೂರ್ಯ ದೇವರಿಗೆ ನಿರ್ದೇಶನವನ್ನು ಕೂಡ ನೀಡ್ತಾರೆ ಅಂತ ನಂಬಲಾಗಿದೆ. ವಿಶ್ವವನ್ನು ರಚಿಸಿದ ನಂತರ ತಾಯಿ ಕೂಷ್ಮಾಂಡ ಮೊದಲ ಜೀವಿಗಳನ್ನು ಸೃಷ್ಟಿ ಮಾಡ್ತಾರೆ. ತಾಯಿ ಕೂಷ್ಮಾಂಡ ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಶಕ್ತಿಯ ರೂಪವಾಗಿದ್ದು ಮತ್ತು ಇಡೀ ವಿಶ್ವದ ಮೊದಲನೆಯದೆಂದು ನಂಬಲಾಗುತ್ತೆ. ಅವರು ರಚಿಸಿದ ದೇವರುಗಳು ನಂತರ ವಿಶ್ವದಲ್ಲಿ ಇತರ ಜೀವಿಗಳನ್ನು ಸೃಷ್ಟಿಸಲು ಮುಂದಾಗ್ತಾರೆ. ತಾಯಿ ಕೂಷ್ಮಾಂಡ ಎಂಟು ತೋಳುಗಳನ್ನು ಹೊಂದಿದ್ದು ಅವರು ತನ್ನ ಎಂಟು ತೋಳುಗಳಲ್ಲಿ ಕಮಂಡಲ, ಬಿಲ್ಲು, ಬಾಣ, ಕಮಲ, ಅಮೃತ, ಕುಂಡ, ತಟ್ಟೆ, ಗದೆ ಮತ್ತು ಜಪಮಾಲೆಯನ್ನು ಹಿಡಿದಿರ್ತಾರೆ. ಅವರು ಸಿಂಹದ ಮೇಲೆ ಸವಾರಿ ಮಾಡ್ತಾರೆ. ಅದು ತನ್ನ ಭಕ್ತರಲ್ಲಿ ನಿರ್ಭತೆಯನ್ನು ಉಂಟು ಮಾಡುತ್ತೆ. ಅವರು ಎಲ್ಲ ಆನಂದವನ್ನು ನೀಡ್ತಾರಂತೆ ಮತ್ತು ಅವರು ನಿಯಮಿತ ಪೂಜೆಯ ಸಮೃದ್ಧಿ, ಶಕ್ತಿಗಳು, ಸಂತೋಷ ಮತ್ತು ಮೋಕ್ಷವನ್ನು ತರುತ್ತೆ. ಅವರು ತನ್ನ ನಿಜವಾದ ಭಕ್ತರ ಎಲ್ಲ ಕಾಯಿಲೆಗಳು, ತೊಂದರೆಗಳು ಮತ್ತು ಅಡಚಣೆಗಳನ್ನು ನಾಶ ಮಾಡ್ತಾರೆ ಅಂತ ನಂಬಲಾಗಿದೆ.